ನಮಸ್ಕಾರ ಸ್ನೇಹಿತರೆ, ವಿಡಿಯೋಸ್ ಫಾರ್ ಪಬ್ಲಿಕ್ಗೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾವು ದುಡ್ಡು ಮಾಡಬೇಕು ಆನ್ಲೈನಲ್ಲಿ ಮನೇಲೇ ಕೂತ್ಕೊಂಡು ಅಂತ ಅಂದ್ಕೊಳ್ಳೋರಿಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ಏನು ಮಾಡ್ತಾರೆ, ಆನ್ಲೈನಲ್ಲಿ ಕೆಲವೊಂದು ಫ್ರಾಡ್ಸ್ಗಳು ತುಂಬ ಇರುತ್ತೆ. ಸೊ ಅದಕ್ಕೆ ಮೊರೆ ಹೋಗ್ಬಿಡ್ತಾರೆ. ಅಂತಂದರೆ ಕೆಲವೊಂದು ಅಪ್ಲಿಕೇಶನ್ಸ್ಗಳಾಗಿರ್ಬೋದು, ಕೆಲವೊಂದು ಲಿಂಕ್ಗಳಾಗಿರ್ಬೋದು, ಕೆಲವೊಂದು ರಿವ್ಯೂ ಕೊಟ್ಟರೆ ನಾವು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ಬೋದು. ಸೊ ಈ ಥರದ ಒಂದು ಫೇಕ್ ಅಪ್ಲಿಕೇಶನ್ಸ್ಗಳು ಕೂಡ ತುಂಬ ಇದೆ. ಸೊ ಅದರಿಂದ ತುಂಬಾ ಜನಗಳು ಮೋಸನೂ ಕೂಡ ಹೋಗ್ತಿದ್ದಾರೆ. ಸೊ ಅದರಿಂದ ಅವರು 1 ರೂಪಾಯಿ ಕೂಡ ದುಡ್ಡು ಮಾಡೋದಕ್ಕೆ ಆಗ್ತಾಯಿಲ್ಲ. ಬಟ್ ನಾನೇನಂತಂದರೆ ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಪ್ಲ್ಯಾಟ್ಫಾರ್ಮ್ಗಳನ್ನು ಹೇಳ್ತೀನಿ. ಸೊ ಆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನೀವು ಕೆಲಸ ಮಾಡಿದ್ರಿ ಅಂತಂದರೆ 100% ಆಗಿ ನೀವು ಆನ್ಲೈನಲ್ಲಿ ದುಡ್ಡನ್ನು ಅರ್ನ್ ಮಾಡ್ಬೋದು. ಸೊ ನಾನು ರಿಯಲ್ ಆಗಿ ನಾನು ಯೂಸ್ ಮಾಡಿ ಆಮೇಲೆ ನಿಮಗೆ ಹೇಳ್ತಾ ಇರೋದು. ಸೊ ಅದಕ್ಕೋಸ್ಕರ ಸೊ ಸ್ವಲ್ಪ ಕಷ್ಟ ಪಡಬೇಕಾಗತ್ತೆ 100%. ಯಾಕಂದರೆ ಸುಮ್ಮ ಸುಮ್ಮನೆ ಯಾರಿಗೂ ದುಡ್ಡು ಬರಲ್ಲ, ಸ್ವಲ್ಪ ಕಷ್ಟ ಪಡಲೇಬೇಕು. ಸೊ ಕಷ್ಟಪಟ್ಟರೆ ನಿಮಗೆ ದುಡ್ಡು. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ರೀತಿ ಚಾನಲ್ಗೆ ಹೊಸದಾಗಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಳು ನನ್ನ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ದುಡ್ಡು ಮಾಡೋದಕ್ಕೆ ಅಂತಾನೆ ಮೊದಲಿಗೆ ಒಂದು ನಾನು ಬರೋದೇನಂತಂದರೆ, ನಿಮ್ಮ ಹತ್ರ ಮೊಬೈಲ್ ಇರಬೇಕು, ಇಂಟರ್ನೆಟ್ ಇರಬೇಕು, ಅಂದರೆ ಸ್ಮಾರ್ಟ್ಫೋನ್ ಇರಬೇಕು, ಇಂಟರ್ನೆಟ್ ಇರಬೇಕು, ಇಲ್ಲಪ್ಪ ಅಂತಂದರೆ ಲ್ಯಾಪ್ಟಾಪ್ ಇರಬೇಕು. ಅಷ್ಟು. ಸೊ ಇಷ್ಟಿದ್ರೆ ಸಾಕು. ಸೊ ಮೊದಲಿಗೆ ನಾನೊಂದು ಪ್ಲ್ಯಾಟ್ಫಾರ್ಮ್ ಬಗ್ಗೆ ಹೇಳ್ತೀನಿ. ಅದೇ ಯಾವ್ದಪ್ಪ ಅಂತಂದರೆ ಬ್ಲಾಗಿಂಗ್. ಸೊ ಬ್ಲಾಗಿಂಗ್ ಅಲ್ಲಿ ನಿಮಗೆ ಏನಂತಂದರೆ ದುಡ್ಡು ಮಾಡ್ಬೋದು, ಈಸಿಯಾಗಿ ದುಡ್ಡು ಮಾಡ್ಬೋದು. ಬಟ್ ಏನಂತಂದರೆ ಅದರಲ್ಲಿ some importance terms and conditions ಬರುತ್ತೆ ಗೂಗಲ್ದು. ಸೊ ಆ ಗೂಗಲ್ದನ್ನು ನಾವು ಸ್ವಲ್ಪ ಫಾಲೋ ಮಾಡಿದ್ರೆ ಸಾಕು, ನಾವು ಈಸಿಯಾಗಿ ದುಡ್ಡನ್ನು ಅರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬಟ್ ಅಲ್ಲಿ ಎರಡು ಪ್ಲ್ಯಾಟ್ಫಾರ್ಮ್ ಬರುತ್ತೆ, ಒಂದು ವರ್ಡ್ ಪ್ರೆಸ್ ಆಗಿರ್ಬೋದು, ಇನ್ನೊಂದು ಬ್ಲಾಗರ್ ಅಂತ ಬರುತ್ತೆ. ಸೊ ಇದು ಎರಡರಲ್ಲಿ ನಾವು ಯಾವುದರಲ್ಲಿ ಯೂಸ್ ಮಾಡೋದು? ಸೊ ನೀವು ಸ್ವಲ್ಪ ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತಂದರೆ ನೀವು ವರ್ಡ್ ಪ್ರೆಸ್ಗೆ ಹೋಗ್ಬೋದು. ಅಂತಂದರೆ ಸ್ವಲ್ಪ ಇನ್ವೆಸ್ಟ್ ಮಾಡಿಕೊಂಡು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಚೆನ್ನಾಗಿ ಮಾಡೋ ಥರ ಇತ್ತಂದರೆ ನೀವು ವರ್ಡ್ ಪ್ರೆಸ್ಗೆ ಹೋಗ್ಬೋದು. ಇಲ್ಲ ನಮ್ಮ ಹತ್ರ ಇನ್ವೆಸ್ಟ್ ಮಾಡೋಕ್ಕೆ ದುಡ್ಡಿಲ್ಲ, ನಾವು ಮನೇಲಿ ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಮಾಡಬೇಕು ಅನ್ನೋರು ಬ್ಲಾಗರ್ಗೆ ಹೋಗ್ಬೋದು. ಸೊ ಬ್ಲಾಗಿಂಗ್ ಬಗ್ಗೆ ಕಂಪ್ಲೀಟಾಗಿ ವೀಡಿಯೋಸ್ ನನ್ನ ಒಂದು ಇನ್ನೊಂದು ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಸ್ಟಾರ್ಟ್ ಮಾಡ್ತೀರಾ ಅಂದ್ಕೊಂಡ್ರೆ ನೀವು ಬೇಕಂತಂದರೆ ಅಲ್ಲಿ ಹೋಗಿ ವಿಸಿಟ್ ಮಾಡಿಕೊಡಿ. ಆ ಚಾನಲ್ ನಿಮಗೆ ಕಂಪ್ಲೀಟ್ ವೀಡಿಯೋಸ್ಗಳು ನಿಮಗೆ ಸಿಗುತ್ತೆ. ಸೊ ಬ್ಲಾಗಿಂಗಲ್ಲಿ, ಬ್ಲಾಗಿಂಗಿಂದ ನೀವು ಆರಾಮಾಗಿ ದುಡ್ಡನ್ನು ಮಾಡ್ಬೋದು, ಯಾವುದೇ ಥರದ ಒಂದು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಏನಂತಂದರೆ ನೀವು ಅಲ್ಲಿ ಕಂಟೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಂಟೆಂಟ್ಗಳನ್ನು ನೀವು ಹಾಕ್ತಾ ಹೋಗ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಬರೋದು ಯೂಟ್ಯೂಬ್.
ಸೊ ಯೂಟ್ಯೂಬಲ್ಲೂ ಕೂಡ ನಾವು ದುಡ್ಡನ್ನು ಮಾಡ್ಬೋದು. ಸೊ ನೀವು ಯಾವುದೇ ಥರದ ಒಂದು ವೀಡಿಯೋಸ್ಗಳನ್ನು ಮಾಡಿಕೊಂಡು ಅಪ್ಲೋಡ್ ಮಾಡ್ಬೋದು. ಬಟ್ ಏನಂತಂದರೆ ಒರಿಜಿನಲ್ ವೀಡಿಯೋಸ್ ಇರಬೇಕು. ಸೊ ವ್ಲಾಗ್ ಮಾಡಿ, ಕುಕ್ಕಿಂಗ್ ಚಾನಲ್ ಮಾಡಿ, ಇಲ್ಲ ಟೆಕ್ನಿಕಲ್ ಚಾನಲ್ ಮಾಡಿ, ಇಲ್ಲಪ್ಪ ಅಂತಂದರೆ ಫೇಸ್ಲೆಸ್ ಚಾನಲ್ ಮಾಡಿ, ಪಾಡ್ಕ್ಯಾಸ್ಟ್ ಚಾನಲ್ ಮಾಡಿ. ಸೊ ತುಂಬ ಒಂದು ಚಾನಲ್ಸ್ಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಎಜುಕೇಷನ್ ಚಾನಲ್ ಮಾಡಿ, ಯಾವುದೇ ನಿಮಗೆ ಯಾವ ಸ್ಕಿಲ್ ನಿಮಗೆ ಇದೆ ನೋಡಿ, ಸೊ ಅದರ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿ. ಸೊ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡು ಡೈಲಿ ಒಂದೊಂದು ವಿಡಿಯೋನಾದರೂ ಅಪ್ಲೋಡ್ ಮಾಡ್ತಾ ಬನ್ನಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ನಿಮಗೆ ದುಡ್ಡು ಬರೋದಕ್ಕೆ ಶುರುವಾಗುತ್ತೆ. ಸೊ ಯೂಟ್ಯೂಬ್ದು ಕೂಡ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ನಿಮಗೆ ಏನಂತಂದರೆ ಅದರ ಬಗ್ಗೆ ಸ್ವಲ್ಪ ನಾಲೆಜ್ ಇರಬೇಕು. ಸೊ ನಾಲೆಜ್ ಇತ್ತಂತಂದರೆ ನೀವು ಈಸಿಯಾಗಿ ಮನೆಯಲ್ಲೇ ದುಡ್ಡನ್ನು ಅರ್ನ್ ಮಾಡ್ಬೋದು. ಸೊ ಇದು ಎರಡನೇ ಒಂದು ಪ್ಲ್ಯಾಟ್ಫಾರ್ಮ್. ಸೊ ನೆಕ್ಸ್ಟ್ ಬರೋದು ಯಾವುದಪ್ಪ ಅಂತಂದರೆ ಅಫಿಲಿಯೇಟ್ ಮಾರ್ಕೆಟಿಂಗ್. ಸೊ ಇದೊಂದು ಪ್ಲ್ಯಾಟ್ಫಾರ್ಮ್ ಏನಂತಂದರೆ ಇದೊಂದು ಪ್ಲ್ಯಾಟ್ಫಾರ್ಮ್ ಥರನೇ, ಬಟ್ ಏನಂತಂದರೆ ಇದು ಅಲ್ಲಿ ಇಲ್ಲಿ ಎಲ್ಲೂ ಸಿಗಲ್ಲ, ನಾವು ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ನಾವು ಬ್ಲಾಗಿಂಗಲ್ಲಿ ಫಸ್ಟ್ ಪಾಯಿಂಟ್ ಹೇಳಿದೆ, ಬ್ಲಾಗಿಂಗಲ್ಲಿ ನಾವು ದುಡ್ಡು ಮಾಡಬೇಕಂದ್ರೆ ಏನು ಮಾಡಬೇಕು, ಗೂಗಲ್ ಆ್ಯಡ್ಸೆನ್ಸ್ ಅಪ್ರೂವ್ ಸಿಗಬೇಕು. ಯೂಟ್ಯೂಬಲ್ಲಿ ನಾವು ದುಡ್ಡು ಮಾಡಬೇಕಂತಂದರೆ ಏನು ಮಾಡಬೇಕು, ಮಾನಿಟೈಸೇಷನ್ ಆನ್ ಆಗಬೇಕು. ಬಟ್ ಅಫಿಲಿಯೇಟ್ ಮಾರ್ಕೆಟಿಂಗಲ್ಲಿ ನಾವು ದುಡ್ಡು ಮಾಡಬೇಕು ಅಂತಂದರೆ ಸ್ಟಾರ್ಟಿಂಗಿಂದಲೇ ನಾವು ದುಡ್ಡನ್ನು ಸ್ಟಾರ್ಟ್ ಮಾಡ್ಬೋದು. ಸೊ ಯಾವ ಥರ ಏನು ಸಿಂಪಲಾಗಿ ನಾನು ನಿಮಗೆ ಹೇಳ್ತೀನಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು. ಸೊ ಅಫಿಲಿಯೇಟ್ ಮಾರ್ಕೆಟಿಂಗ್ ಒಂದು ಮಾರ್ಕೆಟಿಂಗ್ ವಿಧಾನ. ಸೊ ನೀವು ಯಾರ್ದೋ ಪ್ರಾಡಕ್ಟು, ಸೊ ಅಲ್ಲಿ ನೀವು ಅಫಿಲಿಯೇಟ್ ಆಗಿ ಜಾಯಿನ್ ಆಗಿ, ಸೊ ಜಾಯಿನ್ ಆಗಿ ಅವರ ಒಂದು ಪ್ರಾಡಕ್ಟನ್ನು ನೀವು ಪ್ರಮೋಟ್ ಮಾಡೋದು. ಸೊ ಪ್ರಮೋಟ್ ಮಾಡಿಕೊಂಡು ನೀವು ಶೇರ್ ಮಾಡಿರುವಂಥ ಲಿಂಕಿಂದ ಯಾರಾದರೂ ಬೈ ಮಾಡಿದ್ರು ಅಂತಂದರೆ ನಿಮಗೆ ಆ ಪ್ರಾಡಕ್ಟ್ ಮೇಲೆ ಕೆಲವೊಂದು ಪರ್ಸೆಂಟ್ ಏನಿರುತ್ತೆ, ಕಮಿಷನ್ ಇರುತ್ತೆ. ಸೊ ಆ ಕಮಿಷನ್ ನಿಮಗೆ ಬರುತ್ತೆ. ಆ ಕಮಿಷನಿಂದ ನೀವು ದುಡ್ಡು ಮಾಡ್ಬೋದು. ಸೊ ಆ ಪ್ರಾಡಕ್ಟನ್ನು ನೀವು ಬೈ ಮಾಡೋ ಅವಶ್ಯಕತೆ ಇಲ್ಲ, ನೀವು ತರಿಸೋ ಅವಶ್ಯಕತೆ ಇಲ್ಲ. ಆ ತರಿಸಿ ಕೊಡೋದು ಎಲ್ಲನೂ ಕಂಪನಿ ನೋಡ್ಕೊಳ್ಳುತ್ತೆ. ಬಟ್ ನೀವೇ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ ಮೀಡಿಯೇಟರ್ ಕೆಲಸ. ಅಂತಂದರೆ ನೀವು ಅದನ್ನು ಸೇಲ್ ಮಾಡೋದಕ್ಕೆ ನಿಮ್ಮ ಒಂದು ಆಡಿಯನ್ಸ್ಗಳಿಗೆ ಹೇಳೋದಷ್ಟೆ. ಸೊ ಇದೊಂದು ಅಫಿಲಿಯೇಟ್ ಮಾರ್ಕೆಟಿಂಗ್. ಸಿಂಪಲ್ ಆಗಿ ಹೇಳಬೇಕಂತಂದರೆ ಇವಾಗ ಬ್ರೋಕರ್ ಇರ್ತಾರೆ, ನೋಡಿರ್ಬೋದು. ಅಂತಂದರೆ ಬ್ರೋಕರ್ ಅಂತಂದರೆ ಯಾವ ಥರ ರಿಯಲ್ ಎಸ್ಟೇಟ್ ಅವ್ರು ಇರ್ತಾರಲ್ಲ, ಸೊ ಸೆಂಟರ್ ಆಗಿಬಿಟ್ಟು ಅವ್ರ ಕಡೆ ಇವ್ರ ಕಡೆ ಇರ್ಬಿಟ್ಟು ಕಮಿಷನ್ ತೊಗೊಳ್ತಾರಲ್ಲ, ಸೊ ಅದೇ ಥರ ಒಂದು ಮೆಥಡ್ ಇದು. ಸೊ ಇದೊಂದು ಅಫಿಲಿಯೇಟ್ ಮಾರ್ಕೆಟಿಂಗ್. ಸೊ ಈ ಮೂರಲ್ಲಿ ನೀವು 100% ಆಗಿ ಕೆಲಸನ ಮಾಡಿದ್ರಿ ಅಂತಂದರೆ 100% ಆಗಿ ದುಡ್ಡನ್ನು ಮಾಡೇ ಮಾಡ್ತೀರ. ಸೊ ಅದಕ್ಕೆ ಸಾಕ್ಷಿ ನಾನೇ. ಸೊ ಆಲ್ಮೋಸ್ಟ್ ನಾನು ಬ್ಲಾಗಿಂಗಿಂದನೂ ಆಗಿರ್ಬೋದು, ಯೂಟ್ಯೂಬಿಂದನೂ ಆಗಿರ್ಬೋದು, ಅಫಿಲಿಯೇಟ್ ಮಾರ್ಕೆಟಿಂಗಿಂದನೂ ಆಗಿರ್ಬೋದು. ಸೊ ಅಷ್ಟೋ ಎಷ್ಟೋ ತಿಂಗಳಿಗೆ ನಾನು ದುಡಿತೀನಿ. ಸೊ ನನ್ನ ಚಾನಲಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಿಮಗೆ ಬ್ಲಾಗಿಂಗ್ ಬೇಕಂದರೆ ಬ್ಲಾಗಿಂಗ್ ಬಗ್ಗೆ ಇದೆ. ಅದೇ ರೀತಿ ಯೂಟ್ಯೂಬ್ ಬಗ್ಗೆ ಕೂಡ ನನ್ನ ಒಂದು ಇನ್ನೊಂದು ಚಾನಲ್ ಇದೆ, ಅದರ ಬಗ್ಗೆ ನೀವು ಕಂಪ್ಲೀಟ್ ಡೀಟೇಲ್ ಆಗಿ ಹೋಗ್ಬಿಟ್ಟು ನೋಡ್ಬೋದು. ಲಿಂಕ್ಗಳು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಬ್ಲಾಗಿಂಗ್ ಮಾಡೋರು ಫಾಲೋ ಮಾಡ್ಬೋದು. ಅದೇ ರೀತಿ ಯೂಟ್ಯೂಬ್ ಮಾಡೋರ್ಗೂ ಕೂಡ ಒಂದು ಸಪ್ರೇಟ್ ಚಾನಲ್ ಇದೆ, ಅದನ್ನು ಫಾಲೋ ಮಾಡ್ಬೋದು. ಬ್ಲಾಗಿಂಗ್ ಚಾನಲಲ್ಲಿ ನಿಮಗೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಕೂಡ ಸಿಗುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.